ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡ್ತಾ ಇದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಕುಜ ಮತ್ತು ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ರವಿ, ಬುಧ, ಶುಕ್ರರಿದ್ದಾರೆ, ಅದು ಸಿಂಹರಾಶಿಯಲ್ಲಿ. ಕೇತು ಇರ್ತಕ್ಕಂಥದ್ದು ಕೇತು ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಈ ದಿವಸ ವೃಶ್ಚಿಕ ರಾಶಿಯಲ್ಲಿ ಮಾಂದಿ ಉದಯಾಗಿದೆ. ಇನ್ನು ಶನೈಶ್ಚರ ಹಾಗೂ ಚಂದ್ರ ಒಟ್ಟಾಗಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಬುದ್ಧಿಬಲ ತುಂಬ ಚುರುಕಾಗಿರುತ್ತದೆ. ನಿಮ್ಮ ವೃತ್ತಿ ಸ್ಥಳದಲ್ಲಿ ಹೆಚ್ಚಿನ ಅನುಕೂಲ ಇರ್ತದೆ. ಸ್ತ್ರೀಯರಿಗೆ ಹೆಚ್ಚಿನ ಬಲ, ಉತ್ತಮ ಉಪದೇಶ ಸಿಗುತ್ತೆ. ಅಂದರೆ ಒಳ್ಳೆಯ ಸಲಹೆ ಅಂತೀವಲ್ಲ, ಅದು ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ ಈ ದಿವಸ. ಒಂದು ನಿಮಗೆ ಬೇಸರದ ಸಂಗತಿಯೂ ಉಂಟಾಗುತ್ತೆ. ಒಂದು ವ್ಯಥೆ, ನಷ್ಟದಿಂದ ವ್ಯಥೆ, ಯಾವುದೋ ಕಳ್ಕೊಂಡು ವ್ಯತ್ಯಾಸ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈ ಕಾರಣದಿಂದ ಈ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದ ಬಲ ಅದನ್ನು ಸೂಚಿಸ್ತಾ ಇದೆ. ಮತ್ತು ಈ ಹಾಲು ಹೈನುಗಾರರಿಗೆ, ಕೃಷಿ ಸಂಬಂಧಿ ಚಟುವಟಿಕೆಯಲ್ಲಿರ್ತಕ್ಕಂಥವರಿಗೆಲ್ಲ ತುಂಬ ಬಲವಾಗಿದೆ. ಇನ್ನು ಈ ದಿವಸ ನಿಮ್ಮ ರಾಶಿಯಿಂದ ಮಾಂದಿ ಸಪ್ತಮದಲ್ಲಿದ್ದಾಗ ವ್ಯಾಪಾರದಲ್ಲಿ ಸ್ವಲ್ಪ ತೊಡಕಾಗುತ್ತೆ. ವ್ಯಾಪಾರಿಗಳು ಬಹಳ ಹುಷಾರಾಗಿರಬೇಕು. ಸಂಗಾತಿ ವಿಚಾರದಲ್ಲಿ ಮನಸ್ತಾಪಗಳು ಬರುತ್ತೆ. ಸ್ವಲ್ಪ ಸಮಾಧಾನ ಇರಲಿ. ನಾವು ಸಾಮಾನ್ಯವಾಗಿ ಬಹಳ ಬೇಗ ಟ್ರಿಗರ್ ಆಗಿಬಿಡೋದು, ಅದು ಬಾಂಧವ್ಯವನ್ನು ಹಾಳು ಮಾಡುತ್ತೆ. ಶಾನ್ ಸಮಾಧಾನ ಬೇಕು. ಕಷ್ಟ ಆ ಸಂದರ್ಭದಲ್ಲಿ ಅದನ್ನು ಅಂದ್ಕೊಳ್ಳಿ, ನೆನೆಸ್ಕೊಳ್ಬೇಕು. ಸಮಾಧಾನ ಬೇಕು ಈಗ ನನಗೆ ಅಂತ ನಾವೇ ಮನಸ್ಸಿಗೆ ಬುದ್ಧಿ ಹೇಳ್ಕೊಳ್ಬೇಕು. ಅಂಥದ್ದೊಂದು ಸಂದರ್ಭ ಇದೆ ಈ ದಿವಸ. ಇನ್ನು ಉಳಿದ ಹಾಗೆ ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಈ ದಿವಸ ಪ್ರಾರ್ಥನೆಗೆ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿ ಚಂದ್ರ ಇದ್ದಾನೆ. ಹೀಗಾಗಿ ದೇವತಾ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಮನಸ್ಸು ಬರುತ್ತೆ. ತುಂಬ ಚೆನ್ನಾಗಿದೆ ಈ ದಿವಸ. ಮಂಗಳಗೌರಿಯೋ ಮತ್ತೊಂದು ಹೇಗೆ ಪಾಲ್ಗೊಳ್ಳುವುದು ಉತ್ತಮ ಕಾರ್ಯಗಳಲ್ಲಿ, ಶುಭ ಕಾರ್ಯಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ, ಅದು ತುಂಬ ಚೆನ್ನಾಗಿದೆ. ಇನ್ನು ನಿಮ್ಮ ರಾಶಿಯಿಂದ ಮೂರನೇ ಮನೆ ತುಂಬ ಚೆನ್ನಾಗಿದೆ. ಹೀಗಾಗಿ ಸಹೋದರ ಸಹಕಾರ ಚೆನ್ನಾಗಿರುತ್ತದೆ. ಸ್ವಲ್ಪ ಸಾಲಬಾಧೆ ಸೂಚಿಸ್ತಾ ಇದೆ, ಹುಷಾರು. ಇದರ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ. ಈ ದಿವಸ ಮಂಗಳವಾರ, ಹೀಗಾಗಿ ನರಸಿಂಹ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಚಂದ್ರ ಅಷ್ಟಮದಲ್ಲಿದ್ದಾನೆ. ಸ್ವಲ್ಪ ನಷ್ಟದ ಫಲ ಸೂಚಿಸ್ತಾ ಇದೆ, ಹುಷಾರು. ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಿ ಕೈ ಸುಟ್ಕೊಂಡ್ಬಿಡೋ ಸಾಧ್ಯತೆ, ಅತಿಯಾದ ಇನ್ವೆಸ್ಟ್ ಆಯಿತು ಅಂತ ಆ ಥರದೊಂದು ಭಯ ಇದೆ, ಹುಷಾರು. ಇನ್ನು ಈ ದಿವಸ ಬುದ್ಧಿ ಮಂಕಾಗುತ್ತೆ. ಅದೇ ಆ ಮಂಕಾಗಿಂದರೆ ವ್ಯತ್ಯಾಸ ತಲೆ ತಲೆ ಬಿಸಿಯಾಗತಕ್ಕಂಥ ಘಟನೆ ನಡೆಯುತ್ತೆ, ಹುಷಾರಾಗಿರಿ. ಇನ್ನು ಈ ದಿವಸ ಮಾತಿನ ಬಲ ಚೆನ್ನಾಗಿದೆ, ವಿದ್ಯಾರ್ಥಿಗಳ ಅನುಕೂಲಕರವಾಗಿದೆ. ಬರವಣಿಗೆ, ಟೈಪಿಂಗ್ ಇಂಥ ಕ್ಷೇತ್ರಗಳಲ್ಲಿರೋರಿಗೆ, I T ಫೀಲ್ಡಲ್ಲಿ ತುಂಬ ಚೆನ್ನಾಗಿದೆ.
ಲಾಭ ಇದೆ. ಈ ದಿವಸ ಪ್ರಾರ್ಥನೆಗೆ, ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಆ ಸರ್ವಮಂಗಲ ಮಾಂಗಲ್ಯ ಮಂತ್ರವನ್ನು ಹೇಳ್ಕೊಳ್ಳಿ. ಸಿಂಹರಾಶಿಯವರಿಗೆ ಈ ದಿವಸ ಚಂದ್ರ ಶನಿಯರು ಸಪ್ತಮದಲ್ಲಿ ಒಟ್ಟಾಗಿದ್ದಾರೆ. ಹೀಗಾಗಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರಬಹುದು ದಾಂಪತ್ಯದಲ್ಲಿ. ಹೀಗಾಗಿ ಸ್ವಲ್ಪ ನಿಮಗೂ ಕೂಡ ಸಮಾಧಾನ ಬೇಕು. ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ಕೃಷಿ ಭೂಮಿಗಳಲ್ಲಿ ಕೆಲಸ ಮಾಡೋರು, ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವರು ಸ್ವಲ್ಪ ಹುಷಾರಾಗಿರಿ. ನೀರಿನ ಸಮೀಪದಲ್ಲಿರೋರು ಹುಷಾರಾಗಿರ್ಬೇಕು ಈ ದಿವಸ. ವಿಷಜಂತುಗಳ ಭಯ ಇದೆ. ಇದರ ನಿವಾರಣೆಗೆ ಈಶ್ವರ ಪ್ರಾರ್ಥನೆಯನ್ನು ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಭಯದ ವಾತಾವರಣ ಇದೆ. ಸ್ವಲ್ಪ ನೀವು ಧೃತಿಗೆಡ್ತೀರ, ಅಂದರೆ ಧೈರ್ಯಗೆಡುವ ಸಾಧ್ಯತೆ. ಜೊತೆಗೆ ವ್ಯಯ, ಅತಿಯಾದ ವ್ಯಯ ಸೂಚಿಸ್ತಾ ಇದೆ. ಮನಸ್ಸಿಗೆ ಬೇಸರ, ಸಾಲ, ಶತ್ರುಗಳ ಕಾಟ, ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಸುಸ್ತಾಗ್ಬಿಡ್ತೀರ ಈ ದಿವಸ, ಮನಸ್ಸಿನಿಂದ ಸುಸ್ತಾಗೋದು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಇದಕ್ಕೆ ನೀವು ತಪ್ಪದೇ ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ಒಂದು ಪೂಜೆ, ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನ ಕೇಳಿ ತಿಳ್ಕೊತೀನಿ ಶಾಸ್ತ್ರಿಗಳೇ. ಆದ್ರೆ ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.